ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ 20. ಕಾಂಗ್ರೆಸ್ ಪಕ್ಷವು ದೇಶದ ಗೃಹಮಂತ್ರಿಗಳಾದ ಅಮಿತ್ ಶಾ ರವರ ಹೇಳಿಕೆಯ ಸಂಪೂರ್ಣ ತುಣುಕನ್ನು ಹಾಕದೆ ತಮಗೆ ಬೇಕಾದಷ್ಟು ತುಣುಕನ್ನು ಬಳಸಿ ಬೇರೆಯೇ ರೀತಿಯಲ್ಲಿ ಅರ್ಥೈಸುವಂತೆ ಸಾಮಾಜಿಕ ಜಾಲತಾಣದಲ್ಲಿ ವಿಸ್ತರಿಸಿ ಸಮಾಜದಲ್ಲಿ ಗೊಂದಲ ಸೃಷ್ಟಿಸುತ್ತಿದೆ ಎಂದು ಆರೋಪಿಸಿ ಬಿಜೆಪಿ mysuru ನಗರ ಜಿಲ್ಲೆ ಘಟಕದ ವತಿಯಿಂದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪರವರ ವೃತ್ತದಿಂದ ಕಾಂಗ್ರೆಸ್ ಪಕ್ಷದ ಕಚೇರಿಯವರೆಗೆ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಮಾಜಿ ಶಾಸಕ ಎಲ್ ನಾಗೇಂದ್ರ, ಕೌಟಿಲ್ಯ ರಘು, ಮಾಜಿ ಮೇಯರ್ ಶಿವಕುಮಾರ್, ಮಹೇಶ್ ರಾಜೇ ಅರಸ್, ಗಿರಿಧರ್, ಮಹದೇವಸ್ವಾಮಿ, ಕೇಬಲ್ ಮಹೇಶ, ದಿನೇಶ್, ಹೇಮಾ ನಂದೀಶ್, ಆರ್ ರಾಕೇಶ್ ಗೌಡ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಮತ್ತಿತರರು ಭಾಗವಹಿಸಿದ್ದರು.
ಇಷ್ಟು ಹೀನಾಯವಾಗಿ ಶಾಸಕನ ಮೇಲೆ ದೌರ್ಜನ್ಯವನ್ನ ಮಾಡಿರೋದು ಕಾಂಗ್ರೆಸ್ ಸರ್ಕಾರದ. ಅವ್ರು ಹೇಗೆ ಗೂಂಡಾಗಿರಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದನ್ನ ತೋರಿಸಿದ್ದಾರೆ KARNATAKA ಜನತೆಗೆ. ಈ ತರ ಒಂದು ಗೃಹ ಮಂತ್ರಿಗಳು ಹೇಳ್ತಾ ಇದ್ದಾರೆ ಅರೆಸ್ಟ್ ಮಾಡಂಗಿಲ್ಲ ಅಂತ, ಸ್ಪೀಕರ್ ಹೇಳ್ತಾ ಇದ್ದಾರೆ ಅರೆಸ್ಟ್ ಮಾಡಂಗಿಲ್ಲ ಅಂತ. ಇದನ್ನು ಮೀರಿ, ಸದನವನ್ನು ಮೀರಿ ಆಕ್ಷನ್ ತಗೊಳ್ತಾರೆ. ಒಂದು ಮಹಿಳೆ, ನಮ್ದು ಭಾರತೀಯ ಜನತಾ ಪಾರ್ಟಿ ಸಂಸ್ಕಾರ ಸಂಸಾರ ಎಲ್ಲವನ್ನು ಹೇಗಿರ್ಬೇಕು ಅಂತ ಹೇಳಿ ರಾಷ್ಟ್ರ ಮಟ್ಟದಲ್ಲಿ ತಿಳಿಸ್ಕೊಟ್ಟಂತಹ ಪಕ್ಷದಲ್ಲಿರುವ ಮಹಿಳೆಯರು ಇವತ್ತು ಗೌರವ ಅಂತ ಇದ್ರೆ ಮಹಿಳೆಯರಿಗೆ ಮಾತ್ರ. ಸನ್ಮಾನ್ಯ CT Ravi ಅವರು ಇವತ್ತಿಗೂ ಹೆಣ್ಮಕ್ಳ ಮೇಲೆ ಇಟ್ಟಿರೋ ಗೌರವ ಅಗಾಧವಾಗಿದೆ. ಅಂತಹ ಒಬ್ಬ ಶಾಸಕನಿಗೆ ಗೇಟ್ಗೆ ಬಂದು ಕಾಲಲ್ಲಿ ಓದಿತಾರೆ ಅವ್ರ ಗುಂಡಾಗಳು. ಗೇಟಲ್ಲಿ ಬಂದು ಕಾಲಲ್ಲಿ ಓದಿದ್ದು ಕೂಡ ಅವ್ರ ಮೇಲೆ ಏನೂ ಆಗಲ್ಲ. ಏನು ಇಲ್ಲದೆ ಸುಮ್ನೆ ಕುಳಿತುಕೊಂಡಿರೋರ್ಗೆ ರಕ್ತವನ್ನ ಬರ್ಸ್ತಾರೆ ರೀ ಸದನದೊಳಗೆ. ಇವತ್ತು ಶಾಸಕರು ಎಂಟ್ರಿ ಆಗಕ್ಕೆ ಬೇಜಾರಾಗ್ತಾ ಇದೆ. ಇಂತಹ ದೌರ್ಜನ್ಯಗಳು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ, DK Shivakumar ಅವರ ಸರ್ಕಾರದಲ್ಲಿ ನಡೀತಾ ಇದೆ. ಈ ಮಹಿಳೆಯರ ಮೇಲಿರೋ ದೌರ್ಜನ್ಯ, ಅಧಿಕಾರಿಗಳ ಸಾವು, ಹೀಗೆ ಶಾಸಕರಿಗೆ ರಕ್ತ ಬರಿಸ್ತಿರೋದು ಕಾಂಗ್ರೆಸ್ ಸರ್ಕಾರದ ದುರಾಡಳಿತ. ದಯಮಾಡಿ ರಾಹುಲ್ ಗಾಂಧಿ ಅವರು ನಿನ್ನೆ ನಡೆದುಕೊಂಡಿರೋದು, ಇಲ್ಲಿ ಸದನದಲ್ಲಿ ನಡೆದಿರೋದು, ಈ ಎರಡು ಇವತ್ತು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ನಾಗೇಂದ್ರಣ್ಣನವರ ನೇತೃತ್ವದಲ್ಲಿ ದೊಡ್ಡದಾಗಿ ಪ್ರತಿಭಟನೆ ಹಮ್ಮಿಕೊಂಡಿದೀವಿ. ಇದು ದೊಡ್ಡ ಖಂಡನೀಯವಾಗಿದೆ. ಮಹಿಳೆಯರು ಕೂಡ ಈ ಒಂದು ಖಂಡನೆಯನ್ನ ಖಂಡಿಸಿ ಕೂಡಲೇ ಇದಕ್ಕೆ ಸಂಬಂಧಪಟ್ಟರವರನ್ನ ನಿಜವಾಗ್ಲೂ ಅವರು ಅರೆಸ್ಟ್ ಮಾಡಿ ಸತ್ಯವನ್ನ ಹೊರಗಡೆ ಮಾಡ್ಬೇಕು, ಸತ್ಯವನ್ನ ಅನಾವರಣ ಮಾಡ್ಬೇಕು. ಜನರ ಸಾರ್ವಜನಿಕರ ದಾರಿ ತಪ್ಪಿಸ್ತಿದ್ದಾರೆ ಅಂತ ಈ ಮೂಲಕ ತಿಳಿಸ್ತೀನಿ. ಭಾರತ್ ಮಾತಾ ಕಿ.
ಮನೋಭಾವಕ್ಕೆ ಒಳಗಾಗಿದೆ ಅಂತಕ್ಕಂಥದ್ದನ್ನ ನಾವು ಕೇಂದ್ರದ ಪಾರ್ಲಿಮೆಂಟ್ ಅಲ್ಲೂ ಕೂಡ ನೋಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ರಾಜ್ಯದ ವಿಧಾನಸಭೆಯಲ್ಲೂ ಕೂಡ ನಿನ್ನೆ ನಡೆದಂತ ಘಟನೆಯನ್ನ ನಾವು ನೋಡ್ತಾ ಇದ್ದೇವೆ.
ಒಂದು ವೇಳೆ ಕಾಂಗ್ರೆಸ್ ಇವತ್ತು ಹತಾಶೆಯಲ್ಲಿ ಇವತ್ತು ಬಿಜೆಪಿ ಅವರನ್ನ ದಮನ ಮಾಡುವಂತ ನೀತಿಯನ್ನ ಅನುಸರಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ನಮ್ಮೆಲ್ಲರ ವಿಧಾನ ಪರಿಷತ್ ಸದಸ್ಯರಾದಂತ ಸಿಟಿ ರವಿ ಅವರನ್ನ ಯಾವುದೇ ಸಂವಿಧಾನದ ವಿರೋಧವಾಗಿ ಇವತ್ತು ಅವರನ್ನ ಅರೆಸ್ಟ್ ಮಾಡೋ ಮುಖಾಂತರ ಸಂವಿಧಾನ ವಿರೋಧ ನೀತಿಯನ್ನ ಅನುಸರಿಸ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಬಂಧುಗಳೇ, ಕಾಂಗ್ರೆಸ್ ಏನು ಅಮಿತ್ ಶಾ ಅವರ ಹೇಳಿಕೆಯನ್ನ ತಿರ್ಚುವಂತ ಕೆಲಸವನ್ನ ಮಾಡ್ತಾ ಇದೆ. ದೇಶದಲ್ಲಿ ಇವತ್ತು ಬಿಜೆಪಿಯ ವಿರುದ್ಧ ದಲಿತರನ್ನ ಎತ್ತು ಕಟ್ಟುವಂತ ಕೆಲಸವನ್ನ ಏನು ಮಾಡ್ತಾ ಇದೆ. ಏನು ನಿನ್ನೆ ಮಾತನಾಡಿದಂತ ಅಮಿತ್ ಶಾಜಿ ಅವರು ಮಾತನಾಡಿದಂತ ತುಣುಕನ್ನ ಕಟ್ ಮಾಡಿ ಕೇವಲ ಜನರನ್ನ ಪ್ರಚೋದನೆ ಮಾಡಲಿಕ್ಕೆ ಬೇಕಾದಷ್ಟಂತ ಮಾತ್ರ 12 ಸೆಕೆಂಡಿನ ವಿಡಿಯೋನ ಬಿಡುಗಡೆ ಮಾಡೋ, ವೈರಲ್ ಮಾಡೋ ಮುಖಾಂತರ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನ ತೇಜೋವಧೆ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಇವತ್ತು ಮಾಡ್ತಾ ಇರ್ತಕ್ಕಂಥ ನೋಡ್ತಾ ಇದ್ದೇವೆ. ಕಾಂಗ್ರೆಸ್ ಇದು ಮೊದಲನೇ ಬಾರಿ ಮಾಡಿರತಕ್ಕಂಥದ್ದಲ್ಲ. ಹಿಂದೆನೂ ಕೂಡ ತೆಲಂಗಾಣದಲ್ಲಿ ಅಮಿತ್ ಶಾಜಿ ಅವರು ಏನು ಕಳೆದ ಚುನಾವಣೆಯಲ್ಲಿ ಭಾಷಣವನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು ಧರ್ಮದ ಆಧಾರದ ಮೇಲೆ ಯಾವುದೇ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಸಂವಿಧಾನದಲ್ಲಿ, ಹಾಗಾಗಿ ಮುಸಲ್ಮಾನರಿಗೆ ನಾವು ಮೀಸಲಾತಿಯನ್ನು ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳುವಂಥದ್ದನ್ನ, ಮುಸಲ್ಮಾನರು ಅಂತಕ್ಕಂಥದ್ದನ್ನ ಬಿಟ್ಟು ಮೀಸಲಾತಿಯನ್ನ ಕೊಡೋದಿಲ್ಲ ಅಂತಕ್ಕಂಥ ವಿಡಿಯೋವನ್ನ ವೈರಲ್ ಮಾಡೋ ಮುಖಾಂತರ ಇವತ್ತು ಬೇರೆ ರೀತಿಯಾದಂಥ ವಾತಾವರಣವನ್ನ MP ಚುನಾವಣೆ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಆದ್ರೆ ಇವತ್ತು ಅದೇ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಈ ರೀತಿಯಾದಂಥ ಸಂವಿಧಾನ ವಿರೋಧಿಗಳು ಭಾರತೀಯ ಜನತಾ ಪಾರ್ಟಿಯವರು ಅಂತಕ್ಕಂಥ ವಿಚಾರವನ್ನ ಜನರಿಗೆ ತಪ್ಪು ಮಾಹಿತಿಯನ್ನ ಕೊಡೋ ಮುಖಾಂತರ ಕಳೆದ ಚುನಾವಣೆಯಲ್ಲಿ 99 ಸ್ಥಾನಗಳನ್ನು ನಾವು ಗಳಿಸಿದ್ದೇವೆ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಅವರು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಮೊನ್ನೆ ನಡೆದಂತ ಸಂವಿಧಾನದ ಚರ್ಚೆಯಲ್ಲಿ ಏನು ಕಾಂಗ್ರೆಸ್ನವರ ಹಿಂದೆ ಸಂವಿಧಾನಕ್ಕಾಗ್ಲಿ ಅಂಬೇಡ್ಕರ್ ಅವ್ರಿಗಾಗ್ಲಿ ಮಾಡಿದಂತ ಅಪಮಾನಗಳನ್ನ ಎಳೆ ಎಳೆಯಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಪಾರ್ಲಿಮೆಂಟ್ ಅಲ್ಲಿ ಬಿಚ್ಚಿಟ್ಟಿದ್ದಾರೆ. ಆದ್ರೆ ಸಂವಿಧಾನದ ಪರವಾಗಿ, ಅಂಬೇಡ್ಕರ್ ಅವರ ಪರವಾಗಿ ಧ್ವನಿ ಎತ್ತಲಿಕ್ಕೆ, ಮಾತನಾಡ್ಲಿಕ್ಕೆ ಕಾಂಗ್ರೆಸ್ನವರಿಗೆ ಯಾವುದೇ ನೈತಿಕತೆ ಇಲ್ಲ ಅಂತಕ್ಕಂಥದ್ದನ್ನ, ನೈತಿಕ ಹಕ್ಕಿಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಸ್ಪಷ್ಟನೆಯನ್ನ ಮಾಡ್ತೇನೆ. ಬಂಧುಗಳೇ, ಅಂಬೇಡ್ಕರ್ ಅವರನ್ನ ಮೊದಲನೇ ದಿವಸದಿಂದ ಇಲ್ಲಿ ತನಕ ಕೂಡ ಅಪಮಾನ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು ಕಾಂಗ್ರೆಸ್ನವರು. ಅದೇ ರೀತಿ ಅದೇ ಅವರು ಅವರ ಸಂವಿಧಾನದ ವಿರೋಧಿಯಾಗಿರ್ತಕ್ಕಂಥ ಕಾಂಗ್ರೆಸ್ ಏನು ಮಂತ್ರಿಮಂಡಲವನ್ನ ರಚನೆ ಮಾಡುವಂತ ಸಂದರ್ಭದಲ್ಲಿ 1952ಕ್ಕಿಂತ ಮುಂಚೆ ಮಂತ್ರಿಮಂಡಲವನ್ನ ರಚನೆ ಮಾಡುವಂತ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನ ಬಿಟ್ಟು ಮಂತ್ರಿಮಂಡಲದ ಸದಸ್ಯರನ್ನು ಆಯ್ಕೆ ಮಾಡ್ಕೊಂಡು ಬಂದು ಗಾಂಧೀಜಿಯವರ ಮುಂದೆ ತರ್ತಕ್ಕಂಥದ್ದು ನೆಹರು ಅವರು. ಆದ್ರೆ ಅಲ್ಲಿ ಅಂಬೇಡ್ಕರ್ ಅವರ ಹೆಸರು ಇರೋದಿಲ್ಲ, ಅಂಬೇಡ್ಕರ್ ಅವರ ಹೆಸರು ಇರೋದಿಲ್ಲ. ಗಾಂಧೀಜಿಯವರು ಏನು ಸಂವಿಧಾನದ ಕರಡು ಪ್ರತಿಯ ಅಧ್ಯಕ್ಷರಾಗಿ, ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನ, ಕಾನೂನು ಪಂಡಿತರಾಗಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನ, ಅರ್ಥಶಾಸ್ತ್ರಜ್ಞರಾಗಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನ ನೀವು ಬಿಟ್ಟಿರ್ತಕ್ಕಂಥದ್ದು ಸರಿ ಇಲ್ಲ ಅಂತಕ್ಕಂಥ, ಜನರು ಇದನ್ನು ಒಪ್ಪೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದಂಥ ಸಂದರ್ಭದಲ್ಲಿ ಆಗ ಬಾಬು ಜಗಜೀವನ್ ಅವರಿಗೆ ಅವಕಾಶವನ್ನ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ನೆಹರು ಅವರು ಹೇಳ್ತಾರೆ. ಬಂಧುಗಳೇ, ಈ ರೀತಿಯಾದಂಥ ಅಂಬೇಡ್ಕರ್ ಅವರ ಬಗ್ಗೆ ಅಲಕ್ಷ್ಯವನ್ನ, ತಿರಸ್ಕಾರದ ಮನಸ್ಥಿತಿಯನ್ನ ಹೊಂದಿರತಕ್ಕಂಥ ನೆಹರು ಅವರು ತದನಂತರ ಗಾಂಧೀಜಿಯವರು ಹೇಳಿದ ನಂತರ ಜನರು ಇದನ್ನ ವಿರೋಧ ಮಾಡ್ತಾರೆ ಅಂತಕ್ಕಂಥ ಭಾವನೆಯಿಂದ ನಂತರ ಅವರಿಗೆ ಕಾನೂನು ಸಚಿವನಾಗಿ ಕೊಡ್ತಾರೆ. ಆದ್ರೆ ಈ ದೇಶದ ಆರ್ಥಿಕತೆಯನ್ನೇ ಬದಲಾವಣೆ ಮಾಡ್ತೀನಿ ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡಿದ್ದಂತ ಆರ್ಥಿಕ ತಜ್ಞರಾಗಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ಆರ್ಥಿಕ ಮಂತ್ರಿಯನ್ನ ಕೇಳಿದಂತ ಸಂದರ್ಭದಲ್ಲೂ ಕೊಡೋದಿಲ್ಲ, ರಾಜೀನಾಮೆಯನ್ನ ಕೊಟ್ಟು ಹೊರಗೆ ಬರ್ತಾರೆ. ಬಂಧುಗಳೇ, ಅಂಬೇಡ್ಕರ್ ಅವರನ್ನ ಭಾರತ ರತ್ನವನ್ನ ಸುಮಾರು 40 ವರ್ಷ ಕಾಂಗ್ರೆಸ್ ಆಡಳಿತ ಮಾಡಿದ್ರು ಕೂಡ ಪಾರ್ಲಿಮೆಂಟ್ ನಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಕೂಡ ಇಡ್ಲಿಕ್ಕೆ ಅವಕಾಶ ಮಾಡಿರಲಿಲ್ಲ. ಆದ್ರೆ ಬಿಜೆಪಿ ಬೆಂಬಲಿತ VP Singh ಅವರ ಸರ್ಕಾರ 1990ರಲ್ಲಿ ಬಂದಂತ ಸರ್ಕಾರ ಅವರಿಗೆ ಭಾರತ ರತ್ನವನ್ನ ಕೊಟ್ಟು ಅವರ ಭಾವಚಿತ್ರವನ್ನ ಪಾರ್ಲಿಮೆಂಟ್ ಇರುವಂತ ಒಂದು ಅವಕಾಶವನ್ನ ಮಾಡ್ತದೆ. ಭಾರತ ರತ್ನವನ್ನ ಅವರ ಕುಟುಂಬಕ್ಕೆ ಕೊಟ್ಕೊಂಡಂತ ಕಾಂಗ್ರೆಸ್ ನೆಹರುಗೆ ಭಾರತ ರತ್ನವನ್ನ ಕೊಡುತ್ತೆ, ಇಂದಿರಾ ಗಾಂಧಿಗೆ ಭಾರತ ರತ್ನವನ್ನ ಕೊಡುತ್ತೆ, ಮರಣೋತ್ತರ ಭಾರತ ರತ್ನವನ್ನ ರಾಜೀವ್ ಗಾಂಧಿಗೆ ಕೊಡ್ತದೆ. ಆದ್ರೆ ಅಂಬೇಡ್ಕರ್ ಅವರಿಗೆ ಕೊಡೋದಿಲ್ಲ. ಈ ರೀತಿಯಾದಂತಹ ಅನ್ಯಾಯಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ಕಾಂಗ್ರೆಸ್ ಯಾವ ನೈತಿಕತೆಯಿಂದ ಸಂವಿಧಾನದ ಬಗ್ಗೆ ಮಾತನಾಡ್ತಾ ಇದೆ ಅಂತಕ್ಕಂಥದ್ದನ್ನು ಪ್ರಶ್ನೆ ಮಾಡಬೇಕಾಗಿದೆ. ಅಂಬೇಡ್ಕರ್ ಅವರು ಸತ್ತಂತ ಸಂದರ್ಭದಲ್ಲಿ ಅವರನ್ನ ಅವರ ಅಂತ್ಯ ಸಂಸ್ಕಾರಕ್ಕೂ ಕೂಡ ಜಾಗವನ್ನ ಕೊಡದೇ ಇರತಕ್ಕಂಥ ಕಾಂಗ್ರೆಸ್ ಅವರ ಹೆಣವನ್ನ ಮುಂಬೈಗೆ ಫ್ಲೈಟ್ ನಲ್ಲಿ ಕಳಿಸ್ಕೊಡುತ್ತೆ. ಒಂದು ಅನಾಥ ಶವವಾಗಿ ಅವರ ಸಮುದ್ರದ ತೀರದಲ್ಲಿ ಅವರ ಶವವನ್ನ ಸಂಸ್ಕಾರ ಮಾಡುವಂತ ಪರಿಸ್ಥಿತಿ ಈ ದೇಶಕ್ಕೆ ಕೊಟ್ಟಂತ, ಜಗತ್ತು ಮೆಚ್ಚುವಂತ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ ಅವರ ಸ್ಥಿತಿಯನ್ನ ಅಲ್ಲಿಗೆ ತಂದಿಡ್ತಾರೆ. ಬಂಧುಗಳೇ, ಇದಾದ ನಂತರವೂ ಕೂಡ ಅಂಬೇಡ್ಕರ್ ಅವರ ದೇಹವನ್ನ ದೆಹಲಿಯಿಂದ ಏನು ಮುಂಬೈಗೆ ಕಳಿಸ್ಕೊಡ್ತಾರೆ, ಅದರ ಬಿಲ್ಲನ್ನು ಕೂಡ ಅಂಬೇಡ್ಕರ್ ಅವರ ಪತ್ನಿಗೆ ಕಳಿಸ್ಕೊಡ್ತಾರೆ. ಅಂಬೇಡ್ಕರ್ ಅವರ ಶ್ರೀಮತಿ ಅವರಿಗೆ ಇದು ಅತ್ಯಂತ ನೋವಿನ ಸಂಗತಿ ಆಗ್ತದೆ. ಈ ರೀತಿ ಕಾಂಗ್ರೆಸ್ ಮೊದಲಿನಿಂದನೂ ಕೂಡ ಸಂವಿಧಾನವನ್ನ, ಅಂಬೇಡ್ಕರ್ ಅವರನ್ನ ತಾತ್ಸಾರವಾಗಿ ನೋಡಿರ್ತಕ್ಕಂಥದ್ದನ್ನ ಸಾಕಷ್ಟು ಉದಾಹರಣೆಗಳನ್ನ ಮುಂದೆ ಇರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಇವತ್ತು ತಮ್ಮ ಅಸ್ತಿತ್ವವನ್ನ ಉಳಿಸ್ಕೊಳ್ಳಿಕ್ಕೆ, ದಲಿತರ ಮನಸ್ಸನ್ನ ಒಲಿಸ್ಕೊಳ್ಳಿಕ್ಕೆ ಇವತ್ತು ಕಾಂಗ್ರೆಸ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇಟ್ಕೊಂಡು ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಹೋರಾಟವನ್ನ ಮಾಡುವಂತ ಮನಸ್ಸು ಕೆಲಸವನ್ನ ಮಾಡ್ತಾ ಇದೆ.
ನೀವು ನೋಡಬಹುದು, ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಅವರ ಫೋಟೋವನ್ನ ತೆಗೆಸ್ಕೊಳ್ಳುವಂತ ಸಂದರ್ಭದಲ್ಲಿ ಎಲ್ಲ ಪಕ್ಕಕ್ಕೆ ಇಟ್ಟು ಫೋಟೋವನ್ನ ತೆಗೆಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಅವರ ಮನಸ್ಸಿನಲ್ಲಿ ಯಾವ ರೀತಿಯಾದಂತ ಭಾವನೆ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಮ್ಮೆಲ್ಲರ ದಲಿತ ಬಂಧುಗಳಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ಕಾಂಗ್ರೆಸ್ ಅವರ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳಿ, ಕಾಂಗ್ರೆಸ್ಸಿನ ಮನಸ್ಥಿತಿಗಳು, ಅವರ ವಿಚಾರಧಾರೆಗಳನ್ನ ಅರ್ಥ ಮಾಡ್ಕೊಳ್ಳಿ. ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಇಲ್ಲಿವರೆಗೂ ಅವರು ಮಾಡಿರ್ತಕ್ಕಂಥ ಅಪಮಾನಗಳನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಕೊಂಡು ನಾವು ನಮ್ಮ ಹೆಜ್ಜೆಗಳನ್ನ ಇಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಎಲ್ರಿಗೂ ಪ್ರಾರ್ಥನೆಯನ್ನ ಮಾಡ್ತೇನೆ. ಇವತ್ತು ಕಾಂಗ್ರೆಸ್ ಹತಾಶ ಮನೋಭಾವದಿಂದ ಇವತ್ತು ನಿನ್ನೆನೂ ಕೂಡ ಸಂವಿಧಾನದ ಬಗ್ಗೆ ಚರ್ಚೆ ಇದ್ದಂತ ಸಂದರ್ಭದಲ್ಲಿ ಸಂವಿಧಾನದ ಪರವಾಗಿ ಅವರ ಏನು ಕಾಂಗ್ರೆಸ್ನವರ ವಿರುದ್ಧವಾದಂತ ಅವರ ನೀತಿಗಳನ್ನ ಹೇಳುವಂತ ಸಂದರ್ಭದಲ್ಲಿ ಇವತ್ತು ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತ CT Ravi ಅವರನ್ನ ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡಿ ಇವತ್ತು ಬಂಧಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಏನು ಹೌಸ್ನಲ್ಲಿ ಆದಂತ ಯಾವುದೇ ವಿಚಾರಗಳಿದ್ರು ಕೂಡ ಅದು ಸ್ಪೀಕರ್ಗೆ ಇರ್ತಕ್ಕಂಥ ಅವಕಾಶ, ಅವ್ರನ್ನ ಬಂಧಿಸಬೇಕು ಬೇಡವೋ ಏನು ಯಾವುದೇ ಆದಂತ ತೀರ್ಮಾನಗಳಿಗೆ. ಆದ್ರೆ ಇವತ್ತು ಅವರನ್ನ ಸ್ಟೇಷನ್ ನಲ್ಲಿ ಬಂಧಿಸೋ ಮುಖಾಂತರ ಇವತ್ತು ದಬ್ಬಾಳಿಕೆಯನ್ನ ಮಾಡ್ತಾ ಇದೆ ಕಾಂಗ್ರೆಸ್, ದೌರ್ಜನ್ಯವನ್ನ ಮಾಡ್ತಾ ಇದೆ ಕಾಂಗ್ರೆಸ್, ಸಂವಿಧಾನ ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಇದೆ ಕಾಂಗ್ರೆಸ್.
KARNATAKA ರಾಜ್ಯದ ಇತಿಹಾಸದಲ್ಲೇ ಪ್ರಜಾಪ್ರಭುತ್ವದ ದೇವಾಲಯ ಆಗಿರ್ತಕ್ಕಂಥ ವಿಧಾನಸೌಧದೊಳಗಡೆ ಇವತ್ತು ಒಬ್ಬ ವಿಧಾನ ಪರಿಷತ್ ಸದಸ್ಯ, ಮಾಜಿ ಮಂತ್ರಿ ಆಗಿರ್ತಕ್ಕಂಥ ರವಿ ಅವ್ರ ಮೇಲೆ ಕಾಂಗ್ರೆಸ್ ಗುಂಡಾಗಳು ಅವರನ್ನ ಹೊಡಿಲಿಕ್ಕೆ ಹೋಗಿರ್ತಕ್ಕಂಥದ್ದು, ಆ ದೇವಾಲಯದ ಬಾಗಿಲನ್ನು ಒದಿತಾ ಇರ್ತಕ್ಕಂಥದ್ದನ್ನ ನೀವು ನೋಡ್ತಾ ಇದ್ದೀರಿ. ಈಗಾಗಲೇ ಸ್ಪೀಕರ್ ಅವರು ಅವರ ತೀರ್ಮಾನವನ್ನ ಕೇಳಿದ್ದಾರೆ. ರವಿ ಅವರು ಸಹ ನಾನು ಮಾತಾಡಿಲ್ಲ ಅಂತಕ್ಕಂಥದ್ದನ್ನು ಸಹ ಹೇಳಿದ್ದಾರೆ. ಹೇಳಿದಂಥ ಸಂದರ್ಭದಲ್ಲಿ ಸ್ಪೀಕರ್ ಅವರು ಆ ಥರ ಏನಾದರೂ ತಪ್ಪು ಮಾಡಿದ್ರೆ ಸ್ಪೀಕರ್ ಅವರ ಒಂದು ಅಧಿಕಾರ ಏನಿದೆ, ಅಧಿಕಾರವನ್ನು ಚಲಾಯಿಸ್ತಾ ಇದ್ರು. ಅದ್ರ ಬದಲಾಗಿ ಒಂದು ರಾಜಕೀಯ ಕ್ಷೇತ್ರ ಒಂದರಲ್ಲಿ ಕಾಂಗ್ರೆಸ್ ಅವರು ರಾಜಕೀಯ ಮಾಡೋಕ್ಕೆ ಹೊರಟಿದ್ದಾರೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ, ಯಾವುದೇ ಸ್ಪೀಕರ್ ಅವರ ಒಂದು ಪರ್ಮಿಷನ್ ತಗೊಳ್ಳೋದಿಲ್ಲ. ತಗೊಳ್ಳದೆ ಏಕಾಏಕಿ ಇಡೀ ರಾತ್ರಿ ಅವರಿಗೆ ಊಟನೂ ಸಹ ಕೊಡದೆ ಒಂದು ಸ್ಟೇಷನಲ್ಲೂ ಇರಿಸದೆ ಇಡೀ ಬೆಳಗಾವಿಯಲ್ಲಿರ್ತಕ್ಕಂಥ ಸ್ಟೇಷನ್ಗಳಿಗೆ ಸುತ್ತಿಸುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಒಂದು ಹೇಯ ಕೃತ್ಯ ಅಂತಕ್ಕಂಥದ್ದನ್ನ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕೊಲೆಗಾರ ಅಂತಕ್ಕಂಥ ಆರೋಪವನ್ನ ಮಾಡ್ತಾರೆ ಮಂತ್ರಿ. ಆ ಮಂತ್ರಿ ಏನು ಆರೋಪ ಬೇಕಾದ್ರೂ ಮಾಡ್ಬೋದಾ?
ಹಾಗಾದ್ರೆ ಅವ್ರ ಮೇಲೆ ಯಾಕೆ ಆಕ್ಷನ್ ತಗೊಳ್ಳೋದಿಲ್ಲ ನೀವು ಸರ್ಕಾರದವರು? ಪೊಲೀಸವ್ರು ಯಾಕೆ ಅವ್ರ ಮಂತ್ರಿ ಮೇಲೆ ಆಕ್ಷನ್ ತಗೊಳ್ಳೋದಿಲ್ಲ? ಕೊಲೆಗಾರ ಅಂತಕ್ಕಂಥದ್ದು ಒಪ್ಕೊಂಡಿದ್ದಾರೆ ಸ್ವತಃ ಮಂತ್ರಿಗಳೇ. ಆದರೆ ರವಿ ಅವರು ಇದನ್ನ ನಾನು ಹೇಳಿಲ್ಲ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ಯಾರು ಹೇಳಿಲ್ಲ ಅಂತಕ್ಕಂಥದ್ರ ಮೇಲೆ ಆಕ್ಷನ್ ಮಾಡ್ತೀರಿ, ಕೊಲೆಗಾಲ ಅಂತ ನಾನು ಹೇಳಿದ್ದೀನಿ ಅಂತಕ್ಕಂಥವ್ರ ಮೇಲೆ ಯಾಕೆ ಆಕ್ಷನ್ ಮಾಡೋದಿಲ್ಲ ಪೊಲೀಸವರು? ಇದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ರಾಜ್ಯದ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದ್ರೆ ಹಗರಣದ ಸರಮಾಲೆ. ಇವತ್ತು ವಾಲ್ಮೀಕಿ ಹಗರಣ ಆಯಿತು, ಮೂಡ ಹಗರಣ ಆಯಿತು, ಲೈಟ್ ಬಿಲ್, ಎಲೆಕ್ಟ್ರಿಕ್ ಬಿಲ್ ಜಾಸ್ತಿ ಮಾಡಿದ್ರು, ಪೆಟ್ರೋಲ್ ದರ ಜಾಸ್ತಿ ಮಾಡಿದ್ರು. ಈ ರೀತಿ ಎಲ್ಲ ದರಗಳನ್ನ ಜಾಸ್ತಿ ಮಾಡಿ ಜನರ ಮೇಲೆ ಬರೆಯಲೇವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಮಾಡೋದ್ರ ಜೊತೆಗೆ ಆ ಮಾಡಿರ್ತಕ್ಕಂಥ ತಪ್ಪುಗಳನ್ನ ಮುಚ್ಕೊಳ್ಳೋಕ್ಕೋಸ್ಕರ ಈ ರೀತಿಯಾದಂಥ ಭಾರತೀಯ ಜನತಾ ಪಾರ್ಟಿಯ ಶಾಸಕರನ್ನ ಮತ್ತು ಮುಖಂಡರನ್ನ ಹತ್ತಿಕ್ಕುವಂತ ಕೆಲಸವನ್ನ ಮಾಡೋದ್ರ ಮೂಲಕ ಜನರನ್ನ ಬೇರೆ ರೀತಿಯಲ್ಲಿ ಗಮನ ಸೆಳೆಯುವಂತ ಕೆಲಸ. ಒಂದ್ ಕಡೆ ಹಕ್ಕು ವಕ್ಫ್ ಬೋರ್ಡ್ ಹಗರಣ, ವಕ್ಫ್ ಬೋರ್ಡಲ್ಲಿ ಸಾವಿರಾರು ಎಕರೆನ ಇವತ್ತಾಗಲೇ ಲಕ್ಷಾಂತರ ಎಕರೆನ ಅಕ್ರಮ ಮಾಡಿ ಇವತ್ತು ಅಲ್ಪಸಂಖ್ಯಾತರಿಗೆ ಕೊಡುವಂತ ಪ್ರಯತ್ನವನ್ನ ನೀವು ಮಾಡಿದ್ದೀರಿ. ಇದೆಲ್ಲವನ್ನ ಮುಚ್ಕೊಳ್ಳುವಂತ ಕೆಲಸ ನೀವು ಮಾಡ್ತೀರಿ. ಒಂದ್ ಕಡೆ ಮುಖ್ಯಮಂತ್ರಿ ಹೇಳ್ತಾರೆ ರೈತರ ಜಮೀನು ನಾವು ತಗೊಳ್ಳಲ್ಲ, ಯಾವ ಮಠಮಾನ್ಯಗಳು ಜಮೀನು ತಗೊಳ್ಳಲ್ಲ ಅಂದ್ಮೇಲೆ ನೀವ್ ಯಾಕೆ ನೋಟಿಸ್ ಕೊಡುವಂತ ಪ್ರಕ್ರಿಯೆ ಕೈ ಹಾಕಿದ್ರಿ? ಇದೆಲ್ಲವನ್ನ ಮುಚ್ಕೊಳ್ಳೋಕ್ಕೋಸ್ಕರ ನಿನ್ನೆ ಮಾಡಿರ್ತಕ್ಕಂಥ ಹಗರಣ ಇದು. ಇವತ್ತು ಕಾಂಗ್ರೆಸ್ ಮಾಡಿರ್ತಕ್ಕಂಥದ್ದನ್ನ ನಾವು ಖಂಡಿಸ್ತೀವಿ. ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಖಂಡಿಸ್ತಾ ಇದೆ. ಆದರೆ ಪಾರ್ಲಿಮೆಂಟ್ ಒಳಗಡೆನೂ ಸಹ ಇವತ್ತು ಇಡೀ ಜಗತ್ತು ಮೆಚ್ಚುವಂತ, ಇಡೀ ಭಾರತ ದೇಶ ಮೆಚ್ಚುವಂತ, ಎದೆಗೇರಕ್ಕೆ ಇರ್ತಕ್ಕಂಥ 370 ಆಕ್ಟನ್ನ ತೆಗೆದುಹಾಕುವಂತ ಮಂಡಿಸಿದಂತ ನಮ್ಮ ರಾಜಕೀಯ ಚಾಣಕ್ಯ ಅಮಿತ್ ಶಾ ಅವರ ಬಗ್ಗೆ, ಅಮಿತ್ ಶಾ ಅವರು ಮಾತಾಡಿರ್ತಕ್ಕಂಥ ಒಂದು ನಿಮಿಷ 1 ನಿಮಿಷ 8 ಸೆಕೆಂಡ್ಗಳು, ಅದನ್ನ ಕೇವಲ 12 ಸೆಕೆಂಡ್ಗೆ ತಿರುಚಿ ನೀವು ಇವತ್ತು ಅವ್ರು ಏನ್ ಹೇಳಿದ್ದಾರೆ ಅಂಬೇಡ್ಕರ್ ಬಗ್ಗೆ, ಅವ್ರು ಬದುಕಿದ್ದಾಗ್ಲೂ ನೀವು ಅವ್ರಿಗೆ ಗೌರವ ಕೊಡ್ಲಿಲ್ಲ, ಅವ್ರು ಸತ್ತ ನಂತರದಲ್ಲೂ ಸಹ ನೀವು ಗೌರವ ಕೊಡ್ಲಿಲ್ಲ ಅಂತಕ್ಕಂಥ ಮಾತನ್ನ ನೀವು ತಿರುಚುವಂತ ಕೆಲಸವನ್ನ ನೀವು ಮಾಡಿರ್ತಕ್ಕಂಥದ್ದು ಈ ಕೃತ್ಯ. ಇದನ್ನ ಜನರನ್ನ, ಸಾಮಾನ್ಯ ಜನರ, ಪರಿಶಿಷ್ಟ ಅತಿ ಪರಿಶಿಷ್ಟ ವರ್ಗವನ್ನ ಎತ್ಕಟ್ಟುವಂತ ಕೆಲಸವನ್ನ ನೀವು ಭಾರತೀಯ ಜನತಾ ಪಾರ್ಟಿಯ ವಿರುದ್ಧವಾಗಿ ನೀವು ಮಾಡ್ತಾ ಇದ್ದೀರಿ. ಇದು ಪ್ರಜಾಪ್ರಭುತ್ವ ಒಂದು ರೀತಿ ಕುಗ್ಗಲೆ. ಆದ್ರೆ ರಾಹುಲ್ ಗಾಂಧಿ ಅವರು ಇವತ್ತು ನಮ್ಮ ಸಂಸದರ ಮೇಲೆ ಮ್ಯಾನ್ ಲ್ಯಾಂಡ್ ಮಾಡುವ ಒಂದು ರೀತಿಯಲ್ಲಿ, ಅವ್ರನ್ನ ನೂಕುವಂತ ರೀತಿಯಲ್ಲಿ ಹಲ್ಲೆ ಮಾಡಿರ್ತಕ್ಕಂಥ ಗುಂಡಾ ಪ್ರವೃತ್ತಿಯನ್ನ ಕಾಣಿಸ್ತದೆ. ಒಂದು ವಿರೋಧ ಪಕ್ಷದ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ನೀವು ಈ ರೀತಿ ಅಗೌರವವಾಗಿ ನಡ್ಕೊಳ್ಳುವಂಥದ್ದು ಸಾಧು ಅಲ್ಲ. ಇದಕ್ಕೆ ಇಡೀ ದೇಶದ ಜನ ನಿಮ್ಗೆ ಆಗ್ಲೇ ಬುದ್ಧಿ ಕಲಿಸಿದ್ರೆ ಮುಂದಿನ ದಿನಗಳಿಗೆ ಇದೇ ತರ ಆದ್ರೆ ನಿಮ್ಮ ಬಗ್ಗೆ ದೊಡ್ಡ ಹೋರಾಟವನ್ನು ನಾವು ಮಾಡಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆ ಗಂಟೆ ಕೊಡೋಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದೆ. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತಾ ಇದೆ. ಕೂಡಲೇ ಏನ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಲೆಗಾರ ಅಂತಕ್ಕಂಥ ಆರೋಪ. ಯಾವ ಸ್ಥಾನದಲ್ಲಿದ್ದಾರೆ? ಒಂದು ಮಂತ್ರಿ ಸ್ಥಾನದಲ್ಲಿ ಇತ್ಕೊಂಡು ಕೊಲೆಗಾರ ಅಂತಕ್ಕಂಥ ಆರೋಪವನ್ನು ಮಾಡಬೇಕಾದ್ರೆ ಅವ್ರು ಏನು ಎವಿಡೆನ್ಸ್ ಇದೆ? ಏನು ಎವಿಡೆನ್ಸ್ ಇದೆ ಅವ್ರಿಗೆ? ಕೂಡಲೇ ಅವ್ರ ಮೇಲೂ ಸಹ ಕ್ರಮ ತಗೋಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತೀವಿ. ಆ ಥರ ಏನೋ ತಪ್ಪು ಮಾಡಿದ್ರೆ ತೀರ್ಮಾನಗಳನ್ನ ಮಾಡಲಿ, ಸ್ಪೀಕರ್ ಅವ್ರಿಗೆ ಅಧಿಕಾರ ಇದೆ, ತೀರ್ಮಾನಗಳು ಮಾಡಲಿ. ಅದು ಬಿಟ್ಟು ಈ ರೀತಿ ಏಕಾಏಕಿ ನಮ್ಮ ಶಾಸಕರನ್ನ ಈ ರೀತಿ ಒಂದು ರೀತಿ ತೊಂದರೆ ಕೊಡುವಂಥ ಕೆಲಸ ಮಾಡಿರ್ತಕ್ಕಂಥದ್ದು ಏಕೃತ್ಯ. KARNATAKA ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಕುಸಿದು ಬಿದ್ದಿದೆ. ಮತ್ತೆ ಲ್ಯಾಂಡ್ ಆರ್ಡ್ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡುವಂಥ ಕೆಲಸವನ್ನ ಈ ರಾಜ್ಯ ಸರ್ಕಾರ ಸತ್ತಿದೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.